ನವರಾತ್ರಿ ಬಂದಾಗ ನಮ್ಮ ಮನೆಯಲ್ಲಿ 9 ದಿನ 9 ರೂಪದ ದೇವಿಯರ ಪೂಜೆಯನ್ನ ಮಾಡ್ತೇವೆ. ಆದರೆ ನಿಮಗೆ ಗೊತ್ತೇ, ಈ 9 ದೇವಿಯರಲ್ಲಿ ಪ್ರತಿಯೊಬ್ಬರೂ ನಮ್ಮ ಜೀವನಕ್ಕೆ ಒಂದು ಪಾಠ ಹೇಳ್ತಾರೆ. ನೀವು ಯಾವ ದೇವಿಯ ರೂಪದೊಂದಿಗೆ ಹೆಚ್ಚು ಕನೆಕ್ಟ್ ಆಗ್ತೀರಾ? ಇಂದು ಆ ನವರಾತ್ರಿ 9 ದೇವಿಯರ ಕತೆ ಮತ್ತು ಜೀವನದ ಪಾಠಗಳನ್ನು ತಿಳಿಯೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ N R Storyline YouTube ಚಾನಲ್ಗೆ ಸ್ವಾಗತ. ಮೊದಲನೇ ದಿನ ಶೈಲಪುತ್ರಿ. ನವರಾತ್ರಿಯ ಮೊದಲ ದಿನದಲ್ಲಿ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ದೇವಿಯು ಹಿಮಾಲಯನ ಪುತ್ರಿ. ಎಮ್ಮೆ ಮೇಲೆ ಕುಳಿತಿರುವ ಇವರು ತ್ರಿಶೂಲ ಮತ್ತು ಕಮಲವನ್ನು ಹಿಡಿದಿದ್ದಾರೆ. ಶೈಲಪುತ್ರಿ ದೇವಿ ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಎರಡನೇ ದಿನ ಬ್ರಹ್ಮಚಾರಿಣಿ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸಲಾಗುತ್ತದೆ. ಇವರು ಜಪಮಾಲೆ ಮತ್ತು ಕಮಂಡಲವನ್ನು ಹಿಡಿದಿರುವ ಸೌಮ್ಯ ಸ್ವರೂಪ, ತಪಸ್ಸಿನ ಶಕ್ತಿ, ಧೈರ್ಯ ಮತ್ತು ಸಹನೆಯ ಪ್ರತಿರೂಪ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನು ನೀಡುತ್ತಾರೆ. ಮೂರನೇ ದಿನ Chandraghanta. ಮೂರನೇ ದಿನದ ದೇವಿ Chandraghanta. ಇವರು ಅರ್ಧಚಂದ್ರ ಆಕಾರವಿದೆ. ಸಿಂಹದ ಮೇಲೆ ಸವಾರಿ ಮಾಡುತ್ತಾ ದುಷ್ಟರ ನಾಶ ಮಾಡುವವರು. ಶಾಂತಿ, ಧೈರ್ಯ ಮತ್ತು ಸಮೃದ್ಧಿಯನ್ನು ನೀಡುವ ದೇವಿ Chandraghanta. ನಾಲ್ಕನೇ ದಿನ ಕುಷ್ಮಾಂಡ. ನಾಲ್ಕನೇ ದಿನ ಕುಷ್ಮಾಂಡ ದೇವಿಯನ್ನು ಆರಾಧಿಸಲಾಗುತ್ತದೆ. ಈ ಅಂದಮಾಲಿನಿಯು ತನ್ನ ನಗುವಿನಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು. ಸೂರ್ಯಮಂಡಲದ ಶಕ್ತಿಯನ್ನು ಇವಳು ಹೊಂದಿದ್ದಾಳೆ. ಆರೋಗ್ಯ ಮತ್ತು ಐಶ್ವರ್ಯ ನೀಡುವಳು. ಐದನೇ ದಿನ ಸ್ಕಂದಮಾತೆ. ಐದನೇ ದಿನ ಸ್ಕಂದಮಾತೆ ದೇವಿಯನ್ನು ಪೂಜಿಸಲಾಗುತ್ತದೆ. ಇವರು ಕಾರ್ತಿಕೇಯ ಅಂದರೆ ಸ್ಕಂದನ ತಾಯಿ. ಸಿಂಹದ ಮೇಲೆ ಕುಳಿತಿರುವ ಇವಳು ಕಮಲವನ್ನು ಹಿಡಿದಿದ್ದಾಳೆ. ಇವಳು ತಾಯಿಯ ಮಮತೆಯ ಪ್ರತಿರೂಪ, ಕುಟುಂಬಕ್ಕೆ ಶಾಂತಿ ಮತ್ತು ಸಂತೋಷವನ್ನ ನೀಡುವಂತಹ ಸ್ಕಂದಮಾತೆ. ಆರನೇ ದಿನ ಕಾತ್ಯಾಯಿನಿ. ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನ ಆರಾಧಿಸಲಾಗುತ್ತದೆ. ಇವಳು ಸಿಂಹದ ಮೇಲೆ ಕುಳಿತಿರುವ ಕ್ರೂರ ರೂಪದ ದೇವಿ. ಮಹಿಷಾಸುರನನ್ನು ಸಂಹರಿಸಿದ ಶಕ್ತಿ. ವಿವಾಹ ಯೋಗಕ್ಕಾಗಿ ಯುವತಿಯರು ವಿಶೇಷವಾಗಿ ಕಾತ್ಯಾಯಿನಿ ದೇವಿಯನ್ನ ಪೂಜಿಸ್ತಾರೆ. ಏಳನೇ ದಿನ ಕಾಲರಾತ್ರಿ. ಏಳನೇ ದಿನ ಕಾಲರಾತ್ರಿ ದೇವಿಯ ಆರಾಧನೆಯನ್ನ ಮಾಡ್ತಾರೆ. ಇವಳು ಕಪ್ಪು ವರ್ಣದ, ಬಾಯಲ್ಲಿ ಅಗ್ನಿಯನ್ನು ಹೊರಸೂಸುವ ರೂಪ. ಭಯಾನಕವಾದರೂ ಭಕ್ತರಿಗೆ ಸದಾ ಶುಭ ಫಲವನ್ನು ನೀಡುವಳು. ಅಜ್ಞಾನವನ್ನ ದೂರ ಮಾಡುವ ದೇವಿ ಕಾಲರಾತ್ರಿ.
ಎಂಟನೇ ದಿನ ಮಹಾಗೌರಿ. ಎಂಟನೇ ದಿನದಂದು ಮಹಾಗೌರಿ ದೇವಿಯ ಪೂಜೆಯನ್ನ ಮಾಡ್ತಾರೆ. ಇವಳು ಶುದ್ಧ ಗಂಗೆಯಂತೆ ಬಿಳಿ ವರ್ಣದವಳು. ಎಮ್ಮೆ ಮೇಲೆ ಕುಳಿತಿರುವ ಇವಳು ಪವಿತ್ರತೆ, ಶಾಂತಿ ಮತ್ತು ಮಂಗಲವನ್ನ ನೀಡುವಳು. ಪಾಪಹರಣ ಮತ್ತು ಶುಭ ಫಲದ ದೇವಿ ಮಹಾಗೌರಿ. ಒಂಬತ್ತನೇ ದಿನ, ಕೊನೆಯ ದಿನ ಸಿದ್ಧಿದಾತ್ರಿ. ಒಂಬತ್ತನೇ ದಿನ Siddhidatri ದೇವಿಯನ್ನ ಆರಾಧಿಸಲಾಗ್ತದೆ. ಇವಳು ಎಲ್ಲ ಸಿದ್ಧಿಗಳನ್ನ ನೀಡುವ ಶಕ್ತಿ. ಕಮಲದ ಮೇಲೆ ಕುಳಿತಿರುವ ಇವಳು ಭಕ್ತರ ಎಲ್ಲ ಆಸೆಗಳನ್ನು ಈಡೇರಿಸುವಳು. ಭಕ್ತರಿಗೆ ಜ್ಞಾನ, ಐಶ್ವರ್ಯ, ಶಕ್ತಿ, ಯಶಸ್ಸನ್ನು ನೀಡುವಳು. ವೀಕ್ಷಕರೇ, ಇದುವರೆಗೆ ನೀವು 9 ರೂಪಗಳನ್ನ ನೋಡಿದ್ರಿ. ಈ 9 ದಿನಗಳ ಪೂಜೆಯ ಮೂಲಕ ಭಕ್ತರು ದೈಹಿಕ, ಮಾನಸಿಕ ಮತ್ತು ಆತ್ಮೀಯ ಶಕ್ತಿಯನ್ನ ಪಡೆಯುತ್ತಾರೆ. ದುರ್ಗಾದೇವಿಯ ಈ 9 ರೂಪಗಳು ನಮ್ಮ ಜೀವನದ ಎಲ್ಲ ಹಂತಗಳಲ್ಲಿ ಮಾರ್ಗದರ್ಶನ ನೀಡುತ್ತವೆ. ನವರಾತ್ರಿ ಹಬ್ಬದಲ್ಲಿ ಭಕ್ತಿ, ಶಕ್ತಿ ಮತ್ತು ಸಂಸ್ಕೃತಿಯ ಒಗ್ಗೂಡಿಕೆ ಕಂಡುಬರುತ್ತದೆ. ಅಂತಿಮವಾಗಿ ನವರಾತ್ರಿ ಹಬ್ಬ ನಮಗೆ ತಾಳ್ಮೆ, ಧೈರ್ಯ, ಭಕ್ತಿ ಮತ್ತು ಶಕ್ತಿಯ ಪಾಠವನ್ನು ಕಲಿಸ್ತದೆ. ಈ ಹಬ್ಬದಲ್ಲಿ ದೇವಿಯ ಕೃಪೆಯಿಂದ ದುಷ್ಟನಾಶ, ಸತ್ಪ್ರತಿಷ್ಠಾಪನೆ ಮತ್ತು ಶುಭ ಫಲ ನಮ್ಮ ಜೀವನದಲ್ಲಿ ಹರಿದು ಬರುತ್ತದೆ. ತಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾದಲ್ಲಿ Like ಮಾಡಿ, Comment ಮಾಡಿ, ತಪ್ಪದೆ bell icon press ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.